ಕುಮಟಾ ಪಟ್ಟಣದ ನಾಮಧಾರಿ ಸಭಾಭವನದ ಮೇಲಂತಸ್ತಿನ ಕಟ್ಟಡದ ಲೋಕಾರ್ಪಣೆಯನ್ನ ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳು ವೈದ್ಯ ಮತ್ತು ಶಿಕ್ಷಣ ಸಚಿವ ಮಧು ಬಂಗಾರಪ್ಪನವರು ನೆರವೇರಿಸಿದರು. ಮಹಾಮಂಡಲೇಶ್ವರ ಸಾವಿರದ ಎಂಟು ಶ್ರೀ ಸದ್ಗುರು ಬ್ರಹ್ಮಾನಂದ ಸರಸ್ವತಿ ಮಹಾರಾಜರು ದಿವ್ಯ ಸಾನ್ನಿಧ್ಯ ವಹಿಸಿ ಭಕ್ತರಿಗೆ ಆಶೀರ್ವಚನ ನೀಡಿದರು.
ಕುಮಟಾ ತಾಲೂಕು ಆರ್ಯ ಈಡಿಗ ನಾಮಧಾರಿ ಸಂಘದಿಂದ ಸಂಘಟಿಸಲಾದ ನಾಮಧಾರಿ ಸಭಾಭವನದ ಮೇಲಂತಸ್ತಿನ ಕಟ್ಟಡದ ಲೋಕಾರ್ಪಣೆ ಕಾರ್ಯಕ್ರಮ ನೆರವೇರಿಸಿ ಮಾತನಾಡಿದ ಮೀನುಗಾರಿಕೆ, ಬಂದರು ಮತ್ತು ಒಳನಾಡು ಜಲಸಾರಿಗೆ ಸಚಿವ ಮಂಕಾಳು ವೈದ್ಯ ಮಾತನಾಡಿ, ನಾವು ಒಳ್ಳೆಯ ಕೆಲಸ ಮಾಡಿದರೆ ಜನ ನಮ್ಮನ್ನ ಸ್ಮರಿಸುತ್ತಾರೆ. ಜೀವನವೇ ಅಷ್ಟು, ನಮ್ಮ ನಂತರವೂ ಇರುವುದು ನಾವು ಮಾಡುವ ಒಳ್ಳೆಯ ಕೆಲಸ ಮಾತ್ರ. ಈ ಕಾರ್ಯಕ್ರಮದಲ್ಲಿ ದಿವಂಗತ ಎಂಡಿ ನಾಯ್ಕರನ್ನ ಸ್ಮರಿಸಲಾಯಿತು. ಯಾಕೆಂದರೆ ಅವರು ಈ ಸಮಾಜಕ್ಕೆ ಮಾಡಿದ ಕಾರ್ಯ ಸ್ಮರಿಸುವಂತದ್ದು. ಮಾಜಿ ಸಿಎಂ ದಿವಂಗತ ಬಂಗಾರಪ್ಪನವರನ್ನು ಇಂದಿಗೂ ನೆನಪಿಸುತ್ತಾರೆ. ಯಾಕೆಂದರೆ ಬಂಗಾರಪ್ಪನವರ ಜನಪರ ಕೆಲಸ ಇಂದಿಗೂ ಜನ ಸ್ಮರಿಸುವಂತಾಗಿದೆ. ಬಂಗಾರಪ್ಪ ಅವರು ರೈತರಿಗೆ ಉಚಿತ ಕರೆಂಟ್ ಕೊಟ್ಟಿದ್ದರು. ಅದರಂತೆ ಅವರ ಪುತ್ರ ಮಧು ಬಂಗಾರಪ್ಪನವರು ಎಲ್ಲಾ ಶಾಲೆಗೆ ಉಚಿತ ಕರೆಂಟ್ ಕೊಡಿಸುವ ಕೆಲಸ ಮಾಡಿದ್ದಾರೆ. ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ, ರಾಜಕೀಯವಾಗಿ ಬೆಳೆಯಬೇಕು. ನಾವು ಮಾಡಿದ ಕೆಲಸ ಎಂದಿಗೂ ಶಾಶ್ವತ. ಹಾಗಾಗಿ ಎಲ್ಲರೂ ಒಟ್ಟಾಗಿ ಕೆಲಸ ಮಾಡಬೇಕು ಎಂದು ಕರೆ ನೀಡಿದರು.
ಬಹಳ ಸಂತೋಷ ಆಯಿತು. ನಾಮಧಾರಿ ಸಮಾಜದವರು ಇಪ್ಪತ್ತೈದು ವರ್ಷದ ಹಿಂದೆ ನಮ್ಮ ಸಮಾಜಕ್ಕೆ ಒಂದು ಸಮುದಾಯ ಭವನ ಬೇಕು, ಎಲ್ಲರೂ ಒಟ್ಟಾಗಿ ಸೇರಿ ಇಂಥ ಒಂದು ಅದ್ಭುತವಾದಂಥ ಸಮುದಾಯ ಭವನವನ್ನು ಕಟ್ಟಿದ್ದೀರಿ. ಅದರ ಜೊತೆ ಜೊತೆಯಲ್ಲಿ ಈಗಿನ ವ್ಯವಸ್ಥೆಗೆ ಅನುಗುಣವಾಗಿ ಮೇಲ್ಗಡೆ ಮತ್ತೆ ಫಸ್ಟ್ ಫ್ಲೋರನ್ನು ಮುಗಿಸಿ ಈಗ ನಾವು ಉದ್ಘಾಟನೆಯನ್ನು ಮಾಡಿದ್ವಿ ಮಾಡಿ ಮಾಡಿದ್ದೇವೆ ಅಂತ ಹೇಳಿದ್ರು. ಅದನ್ನು ಮಾಡಿಸುವಂಥ ಕೆಲಸವನ್ನು ನಾವು ಮಾಡ್ತೇವೆ ಅಂತ ಹೇಳ್ತಾ ಬಹಳ ಸಂತೋಷ ಆಯಿತು. ಇಲ್ಲಿ ಸನ್ಮಾನ್ಯ ದಿವಂಗತ ಬಂಗಾರಪ್ಪನವರನ್ನು ನೆನೆಸಿದ್ರು. ಅವರಿಗೆ ಜಾತಿ, ಧರ್ಮ ಎಲ್ಲಕ್ಕಿಂತ ಮಿಗಿಲಾಗಿ ಈ ರಾಜ್ಯದಲ್ಲಿ, ಅದರಲ್ಲೂ ವಿಶೇಷವಾಗಿ ನಮ್ಮ ಜಿಲ್ಲೆಯಲ್ಲಿ ಯಾವಾಗಲೂ ಎಲ್ಲರೂ ಪ್ರತಿಯೊಬ್ಬರು ನೆನಪು ಮಾಡ್ತಾ ಇರುವಂಥ ಕೆಲಸವನ್ನು ಅವ್ರು ಮಾಡಿದಂಥವ್ರು. ಬರೀ ಬಂಗಾರಪ್ಪ ನಗರ ಬೋರ್ಡ್ ಮಾತ್ರ ಕಾರವಾರದಲ್ಲಿ ಹಾಕಿದ್ದಾರೆ, ಪ್ರತಿಯೊಂದು ಪಂಚಾಯತಲ್ಲೂ ಇದೆ. ಅವರು ಇದ್ದಾಗ ಹಕ್ಕುಪತ್ರ ಕೊಟ್ಟಂಥದ್ದು.
ವಿಶೇಷ ಆಮಂತ್ರಿತರಾದ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಮಾತನಾಡಿ, ನಾರಾಯಣ ಗುರುಗಳು ಶಿಕ್ಷಣದಿಂದ ಸ್ವಾತಂತ್ರ್ಯ ಸಿಗುತ್ತದೆ ಎಂಬ ಸಂದೇಶ ಸಾರಿದರು. ಅದರಂತೆ ಶಿಕ್ಷಣ ಕ್ಷೇತ್ರಕ್ಕೆ ಹೆಚ್ಚಿನ ಒತ್ತು ನೀಡಿದ್ದೇವೆ. ಶಿಕ್ಷಣ ಕ್ಷೇತ್ರದಲ್ಲಿ ಸಾಕಷ್ಟು ಬದಲಾವಣೆ ಮಾಡಿದ್ದೇವೆ. ಅನುತ್ತೀರ್ಣರಾದವರಿಗೂ ಉಚಿತ ಪರೀಕ್ಷೆಯ ವ್ಯವಸ್ಥೆ ಕಲ್ಪಿಸಿದ್ದೇವೆ. ಮೊಟ್ಟೆ, ಹಾಲು, ಬಾಳೆಹಣ್ಣು ನೀಡುತ್ತಿದ್ದೇವೆ. ಶೈಕ್ಷಣಿಕ ಕೆಲಸ ಅಥವಾ ಒಳ್ಳೆಯ ಕೆಲಸಕ್ಕೆ ನಾನು ವೈಯಕ್ತಿಕ ಸಹಾಯ ಮಾಡುವ ಜೊತೆಗೆ ಸರ್ಕಾರದಿಂದಲೂ ಸಹಾಯ ಸಹಕಾರ ಕೊಡಿಸುತ್ತೇನೆ. ಎಲ್ಲ ಸಮಾಜದವರು ನಮ್ಮನ್ನ ಉಪಯೋಗಿಸಿಕೊಳ್ಳುವಂತೆ ತಿಳಿಸಿದರು.
ಬಹಳ ಶಿವಮೊಗ್ಗಕ್ಕಿಂತ ಹೆಚ್ಚಾಗೂ ಕೂಡ, ಯಾಕೆಂದ್ರೆ ಅವ್ರ ಜೈಲ್ ಅವರ ಜೀವನದಲ್ಲಿ ನಿಮ್ಮ ಭೂ ಹಕ್ಕಿನ ಪರವಾಗಿ ಅವರು ಬೇರೆ ಬೇರೆಯವರೆಲ್ಲ ಬೇರೆ ಬೇರೆ ಜೈಲಿಗೆ ಹೋಗ್ತಾರೆ. ಅದನ್ನ ನಾನು ಇಲ್ಲಿ ಚರ್ಚೆ ಮಾಡೋದಕ್ಕೆ ಹೋಗೋದಿಲ್ಲ. ಆದ್ರೆ ನೀವು ಭೂ ಹಕ್ಕಿಗೆ ಬಂಗಾರಪ್ಪಾಜಿಯವರು ಹತ್ತು ದಿವಸ ಜೈಲಿಗೆ ಹೋಗಿದ್ರು, ಹತ್ತು ಹದಿನೈದು ದಿವಸ. ಅದು ಶಿವಮೊಗ್ಗದಲ್ಲಿ ಹೋಗ್ಲಿಲ್ಲ, ನಿಮ್ಮ ಕಾರವಾರ ಜೈಲಲ್ಲಿದ್ರು. ಅದನ್ನ ನಮ್ಮ ತಂದೆಯವರು ಕೂಡ ಯಾವತ್ತೂ ಕೂಡ ನೆನ್ಪು ಮಾಡ್ಕೊಳ್ತಾ ಇದ್ರು. ಸ್ವಾಮೀಜಿಯವರೇ, ಅಲ್ಲಿಂದ ಒಂದು ಬೆಕ್ಕು ತಂದಿದ್ರು. ಬೆಕ್ಕು ಆ ಜೈಲಲ್ಲಿ ಯಾವಾಗಲೂ ಒಂದು ಬೆಕ್ಕು ಬರೋದಂತೆ. ಅದು ಸ್ವಲ್ಪ ನಮ್ಮ ತಂದೆಯವರಿಗೆ ಆತ್ಮೀಯ, ಅದೊಂಥರ ಇದಾಗಿ ಶಿವಮೊಗ್ಗಕ್ಕೆ ತಂದಿದ್ರು. ಅದು ನೆನಪು ಜಾಸ್ತಿ ಆ ನಿಟ್ಟಿನಲ್ಲಿ. ಮತ್ತೆ ಅದೇ ರೀತಿ ಗುರುಗಳನ್ನ ನೋಡಿದಾಗೆಲ್ಲ ನನಗೆ ನೆನಪಾಗೋದು ಆತ್ಮಾನಂದ ಸ್ವಾಮೀಜಿಯವರು ಯಾವತ್ತೂ ಕೂಡ. ಯಾಕಂತ ಹೇಳಿದ್ರೆ ನಮ್ಮ ಸಮಾಜದಲ್ಲಿ ಬಹಳ ಭಿಕ್ಷೆ ಬೇಡಿ, ನನಗೆ ನೆನಪಿದೆ, ಅವರು ಭಿಕ್ಷೆ ಬೇಡಿ ಒಂದು ಶ್ರೀರಾಮ ಕ್ಷೇತ್ರ ನಮ್ಮ ಸಮಾಜದಲ್ಲಿ ಏನಾದರೂ ಒಂದು ಪವಿತ್ರವಾಗಿರ್ತಕ್ಕಂಥ ಒಂದು ಶ್ರೀರಾಮ ಕ್ಷೇತ್ರ ಇದೆ ಅಂತ ಹೇಳಿದ್ರೆ ಅದನ್ನ ಆತ್ಮಾನಂದ ಸ್ವಾಮೀಜಿಯವ್ರನ್ನ ನಾವು ಯಾವತ್ತೂ ಕೂಡ ನೆನಪು ಮಾಡ್ಕೊಳ್ಬೇಕಾಗ್ತದೆ.
ಶಾಸಕ ಭೀಮಣ್ಣ ನಾಯ್ಕ್ ಮಾತನಾಡಿ, ಸಮಾಜವು ಗುರುಗಳ ಮಾರ್ಗದರ್ಶನದಲ್ಲಿ ಮುನ್ನಡೆಯುವ ಜೊತೆಗೆ ಅಭಿವೃದ್ಧಿಯಾಗಬೇಕು, ಶಿಕ್ಷಣಕ್ಕೆ ಹೆಚ್ಚಿನ ಒತ್ತು ನೀಡಬೇಕು. ಆ ನಿಟ್ಟಿನಲ್ಲಿ ಮಧು ಶಿಕ್ಷಣ ಮಂತ್ರಿಯಾಗಿ ಅತ್ಯುತ್ತಮ ಕೆಲಸ ಮಾಡುತ್ತಿದ್ದಾರೆ. ಈ ಬಾರಿಯ ಎಸ್ಎಸ್ಎಲ್ಸಿ ಫಲಿತಾಂಶ ಚೆನ್ನಾಗಿ ಬಂದಿದೆ. ಕುಮಟಾದಲ್ಲಿ ಸಮಾಜ ಸದೃಢವಾಗಿರುವುದು ನಿಜಕ್ಕೂ ಖುಷಿ ನೀಡಿದೆ ಎಂದರು.
ಕೂಡ ನಡೀತಾ ಇರುವಂತಹದ್ದು. ಆದರೆ ಕುಮಟಾ ಸಮಾಜದ ಅಧ್ಯಕ್ಷರು, ಎಲ್ಲ ಸಮಾಜದ ಬಾಂಧವರು ಎಲ್ಲರೂ ಸೇರಿ ಬಹಳ ಅದ್ಭುತವಾಗಿರ್ತಕ್ಕಂಥ ಅರ್ಥಪೂರ್ವವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನ ಈಗ ಇಪ್ಪತ್ತೈದು ವರ್ಷಗಳ ಹಿಂದೆ ತಾವು ಈ ಕಟ್ಟಡದ ಶಂಕುಸ್ಥಾಪನೆ ಮಾಡುವ ಮುಖಾಂತರ ಕಟ್ಟಡವನ್ನು ಪೂರ್ಣಗೊಳಿಸಿ ಮತ್ತೆ ಈಗ ಮೊದಲನೇ ಕಟ್ಟಡವನ್ನು ನಾವು ಉದ್ಘಾಟನೆ ಮಾಡಿದ್ವಿ ನಾವು. ಇದು ಏನ್ ತೋರಿಸ್ತಾ ಇದೆ ಅಂತಂದ್ರೆ, ಶ್ರೀಗಳ ಆದೇಶ ಚಿಂತನೆಗಳು ಏನಿದೆಯೋ ಇದ್ದಾವು, ಅಂದಿನ ಅಧ್ಯಕ್ಷರ ಎಂ ಡಿ ನಾಯಕರ ಚಿಂತನೆಗಳು ಏನಿದಾವು ಅವೆಲ್ಲವನ್ನು ಕೂಡ ಇಂದಿನ ನಮ್ಮ ಯುವ ಸಮೂಹ ಹಿರಿಯರ ಸಲಹೆ ಸಹಕಾರದೊಂದಿಗೆ ಯುವ ಸಮೂಹ ಬಹಳ ಅದ್ಭುತವಾಗಿ ಸಮಾಜವನ್ನ ಸಂಘಟನೆಯನ್ನ ಮಾಡ್ಕೊಂಡು ಬಂದಿರುವಂಥದ್ದನ್ನ ನಾವೆಲ್ಲರೂ ಕೂಡ ನೋಡ್ತಾ ಇದ್ದೀವಿ ನಾವು.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಶಾಸಕ ದಿನಕರ್ ಶೆಟ್ಟಿ ಮಾತನಾಡಿ, ಅಭಿವೃದ್ಧಿ ವಿಚಾರದಲ್ಲಿ ಸಚಿವ ಮಂಕಾಳು ವೈದ್ಯರು ನನ್ನ ಜೊತೆ ಕೈ ಜೋಡಿಸಿದ್ದಾರೆ. ಶಿಕ್ಷಣ ಸಚಿವ ಮಧು ಬಂಗಾರಪ್ಪನವರಿಗೆ ನಮ್ಮ ಕ್ಷೇತ್ರದ ಬಗ್ಗೆ ವಿಶೇಷ ಕಾಳಜಿ ವಹಿಸಿರುವುದಕ್ಕೆ ಖುಷಿ ಇದೆ. ಹಲವು ಸಮಸ್ಯೆಗಳಿರುವ ಇಲಾಖೆಯನ್ನು ಸಮರ್ಥವಾಗಿ ನಿಭಾಯಿಸುತ್ತಿದ್ದಾರೆ. ಸಭಾಭವನ ಕಟ್ಟಡವನ್ನ ಚೆನ್ನಾಗಿ ಕಟ್ಟುವಲ್ಲಿ ನಾಮಧಾರಿ ಅಧ್ಯಕ್ಷರ ಜೊತೆಗೆ ಎಲ್ಲ ಸದಸ್ಯರ ಶ್ರಮವಿದೆ. ಎಲ್ಲ ಸಮಾಜಗಳ ಅಭಿವೃದ್ಧಿಗೆ ಶಿಕ್ಷಣ ಸಚಿವರು ಸಹಕಾರ ನೀಡುವ ಭರವಸೆ ನೀಡಿರುವುದು ನಿಜಕ್ಕೂ ಖುಷಿ ನೀಡಿದೆ ಎಂದರು.
ಆದ್ರೆ ಅದರ ನಂತರ ಇವತ್ತು ಬೇರೆ ಬೇರೆ ಸಭಾಭವನ ನಿರ್ಮಾಣ ಆದ ನಂತರ ಸ್ವಲ್ಪ ಎಲ್ಲೋ ಸಮಸ್ಯೆ ಇತ್ತು. ಅದಕ್ಕೆ ಇವತ್ತು ಮೊದಲನೇ ಮಹಡಿ ಕಟ್ಟಡ ಕಟ್ಟಿದ್ರಿಂದ ಆ ಸಮಸ್ಯೆ ಬಗೆಹರಿತದೆ ಅನ್ನುವಂಥ ಒಂದು ವಿಶ್ವಾಸವನ್ನ ವ್ಯಕ್ತಪಡಿಸ್ತಾ ಇದ್ದೇನೆ. ಅದರ ಜೊತೆಗೆ ಮಧು ಬಂಗಾರಪ್ಪನವರು ಒಂದು ಮಾತು ಹೇಳಿದ್ರು, ತಮ್ಮ ಸಮಾಜದ ಯಾವುದೇ ಒಂದು ಕಟ್ಟಡ ಅಥವಾ ಏನೇ ಸಹಕಾರ ಇದ್ರೆ ಅದಕ್ಕೆ ನಾನು ವೈಯಕ್ತಿಕವಾದ ಸಹಕಾರವನ್ನ ನೀಡ್ತೇನೆ ಅನ್ನುವಂಥ ಮಾತನ್ನ ಈ ವೇದಿಕೆ ಮೇಲೆ ಹೇಳಿದ ನಂತರ ಅಲ್ಲಿ ಹೋಗಿ ಕೂತ್ಕೊಂಡು ನನ್ನ ಹತ್ರ ಹೇಳಿದ್ರು, ದಿನಕರ್ ಶೆಟ್ರೆ ಬರೀ ನಮ್ಮ ಸಮಾಜಕ್ಕೆ ಅಷ್ಟೇ ಅಲ್ಲ, ಚಿಕ್ಕ ಚಿಕ್ಕ ಸಮಾಜದವರಿಗೆ ಏನಾದರೂ ಸಹಕಾರ, ವೈಯಕ್ತಿಕವಾದಂತಹ ಸಹಕಾರ, ಒಂದು ಲಕ್ಷನೋ ಎರಡು ಲಕ್ಷನೋ ಐದು ಲಕ್ಷ ರೂಪಾಯಿ ಆ ಸಮಾಜ.
ಕಾರ್ಯಕ್ರಮದಲ್ಲಿ ಆಶೀರ್ವಚನ ನೀಡಿದ ನಾಮಧಾರಿ ಸಮಾಜದ ಕುಲಗುರುಗಳಾದ ಮಹಾಮಂಡಲೇಶ್ವರ ಸಾವಿರದ ಎಂಟು ಶ್ರೀ ಸದ್ಗುರು ಬ್ರಹ್ಮಾನಂದ ಸರಸ್ವತಿ ಮಹಾರಾಜ್ ಅವರು, ಮಾನವೀಯ ಮೌಲ್ಯಗಳು ನಮ್ಮ ಸಂಸ್ಕೃತಿಯ ಅವಿಭಾಜ್ಯ ಅಂಗವಾಗಿದ್ದು, ಇದನ್ನ ನಿತ್ಯ ಜೀವನದಲ್ಲಿ ಅಳವಡಿಸಿಕೊಂಡು ಜೀವನ ಸಾರ್ಥಕಗೊಳಿಸಿಕೊಳ್ಳಬೇಕು. ಜನರ ಸುಖವೇ ಪರಮ ಸುಖವಾಗಬೇಕು. ರಾಜಕೀಯ ಇರಬೇಕು, ಆದರೆ ರಾಜಕೀಯ ದ್ವೇಷ ಇರಬಾರದು. ಯಾರ ವಿರುದ್ಧವೂ ದ್ವೇಷ ಸಾಧಿಸದೆ ಸಮಾಜಮುಖಿ ಚಿಂತನೆಯ ನಾಯಕರಾಗಿದ್ದ ಎಸ್ ಬಂಗಾರಪ್ಪನವರು ಜಾರಿಗೊಳಿಸಿದ ಜನಪರ ಕಾರ್ಯಗಳು ಇಂದಿಗೂ ಬಡ ಜನರ ಕಣ್ಣೀರು ಒರೆಸಿದೆ. ಸಭಾಭವನದ ಮೇಲ್ಮಹಡಿ ಕಟ್ಟಡ ಉದ್ಘಾಟನೆ ಅವರ ಪುತ್ರರಿಂದ ನೆರವೇರುವ ಮೂಲಕ ಅವರು ಜನಮಾನಸದಲ್ಲಿ ನೆಲೆಯೂರುವಂತೆ ಮಾಡಿದ್ದಾರೆ. ಗುರುಪೀಠದ ಜೊತೆಗೆ ಬಂಗಾರಪ್ಪರವರ ಕುಟುಂಬಕ್ಕೆ ಅವಿನಾಭಾವ ಸಂಬಂಧ ಇದೆ ಎಂದ ಶ್ರೀಗಳು, ಈ ಸಮಾಜ ಶಕ್ತಿಯುತವಾಗುವ ಜೊತೆಗೆ ಉಳಿದೆಲ್ಲ ಸಣ್ಣಪುಟ್ಟ ಸಮಾಜಗಳನ್ನು ಒಗ್ಗೂಡಿಸಿಕೊಂಡು ಕೊಂಡೊಯ್ಯಬೇಕು. ಸನಾತನ ಧರ್ಮದ ಪಾಲನೆಯಾಗಬೇಕು. ಧಾರ್ಮಿಕ ಸಂಸ್ಕಾರ ಬೆಳೆಸಲು ಚಾತುರ್ಮಾಸ್ಯ ಹಮ್ಮಿಕೊಂಡಿದ್ದೇವೆ. ಈ ಧಾರ್ಮಿಕ ಕೈಂಕರ್ಯಕ್ಕೆ ಎಲ್ಲರ ಸಹಕಾರ ಅಗತ್ಯ ಎಂದು ನುಡಿದರು.
ಅವರು ಸಮಾಧಿಯಾಗ ಆರು ತಿಂಗಳ ಹಿಂದೆ ನನ್ನ ಕೈ ಹಿಡ್ಕೊಂಡು ಹೇಳಿದ್ರು, ಗುರುಗಳೇ, ನೀವು ಕಾನೂನು ವಿದ್ವಾಂಸರಿದ್ದೀರಿ, ತಪಸ್ವಿ ಇದ್ದೀರಿ, ಈ ಸಮಾಜಕ್ಕೆ ಇನ್ನು ನಾಯಕರಿಂದ ಒಂದು ಮುಂದೆ ಕೊಂಡೋಗ್ಲಿಕ್ಕೆ ಆಗುವುದಿಲ್ಲ, ನನ್ನ ದಿನಗಳು ಹತ್ರ ಬಂತು, ನೀವು ಆ ಜವಾಬ್ದಾರಿ ತಗೊಂಡು ಮುಂದೆ ನಡೆಸಬೇಕು. ಇಲ್ಲ ಬಂಗಾರಪ್ಪರೇ, ನನಗೂ ಅಪೇಕ್ಷೆ ಉಂಟು, ನೋಡೋಣ, ಪ್ರಯತ್ನಿಸೋಣ ಅಂತ ಹೇಳಿದೆ. ಆದರೆ ಈ ರಾಜಕೀಯದ ಮಧ್ಯೆ ಸ್ವಲ್ಪ ಕಷ್ಟನೂ ಆಯಿತು, ಒತ್ತಡನೂ ಆಯಿತು. ರಾಜಕೀಯ ಬೇಕು, ಬೇಡ ಅಂತ ಅಲ್ಲ, ರಾಜಕೀಯ ದೇಶಗಳು ಬರಬಾರ್ದು, ರಾಜಕೀಯ ದೇಶಗಳು ಬಂದಾಗ ಸ್ವಲ್ಪ ಎಡವಟ್ಟುಗಳಾಗ್ತದೆ. ಆದರೆ ಬಂಗಾರಪ್ಪರ ಅದೊಂದು ಅದ್ಭುತ, ಅವರ ಜನ್ಮ ಅದೊಂದು ಅವತಾರ ಅಂತ ಹೇಳ್ಬೋದು. ಯಾಕೆಂದ್ರೆ ಇವತ್ತು ಇಷ್ಟು ಜನ ನೀವು ರೈತರು ಇದ್ರೆ ಆ ಎಲ್ಲ ಉಚಿತವಾದಂತಹ ಒಂದು ಕರೆಂಟ್ ಅನ್ನು ಕೊಟ್ಟಂತ ಇತಿಹಾಸ ಇಲ್ಲಿ ಇಲ್ಲ ಕರ್ನಾಟಕದಲ್ಲಿ. ಇವತ್ತು ಅವರು ಕೊಟ್ಟಂತಹ ಉಚಿತವಾದ ಕರೆಂಟ್ ಎಷ್ಟೋ ರೈತಾಪಿ ಜನ ತಮ್ಮ ಮನೆಯಲ್ಲಿ ಕೃಷಿ ಇರ್ಬೋದು, ಇನ್ನೊಂದು ಮತ್ತೊಂದನ್ನು ಮಾಡಿ ತನ್ನ ಬದುಕನ್ನು ಹಸನಾಗಿಸಿದ್ದಾರೆ.
ಈ ಸಂದರ್ಭದಲ್ಲಿ ಧವಳಾಕ್ಷಿ ಮತ್ತು ಬಿಳಿಯಪ್ಪ ನಾಯ್ಕ್ ದಂಪತಿ ಶ್ರೀಗಳ ಪಾದಪೂಜೆ ನೆರವೇರಿಸಿದರು. ಕಾರ್ಯಕ್ರಮದಲ್ಲಿ ಕುಮಟಾ ಆರ್ಯ ಈಡಿಗ ನಾಮಧಾರಿ ಸಂಘದ ಅಧ್ಯಕ್ಷ ಮಂಜುನಾಥ ನಾಯ್ಕ್ ಸ್ವಾಗತಿಸಿ ಪ್ರಾಸ್ತಾವಿಸಿದರು. ಮಮತಾ ನಾಯ್ಕ್ ನಿರೂಪಿಸಿದರು. ಶಿಕ್ಷಕ ಕಿರಣ್ ನಾಯ್ಕ್ ವಂದಿಸಿದರು. ಬಳಿಕ ಶ್ರೀಗಳಿಂದ ಭಕ್ತರಿಗೆ ಫಲಮಂತ್ರಾಕ್ಷತೆ ವಿತರಿಸಲಾಯಿತು. Canara plus news, Kumta.